ನಮಸ್ಕಾರ ರೀ ರೈತ ಬಾಂಧವ್ರಿಗೆ ರೀ. ನನ್ನ ಹೆಸರು ಸಚಿನ್ ಅಂತ ಹೇಳ್ರಿ. ಶಿವಾಜಿ ನರ್ಸರಿ ಅಂದ್ರೆ ಮಾತಾಡಿದ್ರು ನಾವ್ರಿ. ನಾವಿಲ್ಲಿ ಬಂದವ್ರೀಗ Ardour company Vijay variety ಕಲ್ಲಂಗಡಿ ನೋಡಕ್ ಬಂದಿದ್ದೇವ್ರಿ. ಕಲ್ಲಂಗಡಿ ಅಂತೂ ಇಲ್ಲಿ ನಮ್ಮ ಒಬ್ಬರ ರೈತರು 20 ಎಕರೆ ಬೆಳೆದಾರಿ ಒಂದೇ ಜಾಗದಾಗನ ರೀ. ಚಲೋ ಐತ್ರಿ, ಕಾಯಿ ಸೈಜ್ ಅಂತೂ ಬಂದೈತ್ರಿ. ಮತ್ತ ಕಾಯಿಗೆ ಮೇನ್ ಆಗಿ ಬರೋದಂದ್ರ ವಿಲ್ಟ್ ರೋಗ ರೀ. ವಿಲ್ಟ್ ರೋಗ ಮತ್ತ ಸೆಟ್ಟಿಂಗ್ ಕಾಡ್ತೈತ್ರಿ. ವಿಲ್ಟ್ ರೋಗ ಕಡಿಮೆ ಐತ್ರಿ. ಮತ್ತ್ ಇಂಥ ಮಳಿ ಸೀಸನ್ ಒಳಗಂದ್ರ ವಿಲ್ಟ್ ರೋಗ ಕಡಿಮೆ ಆಗೈತ್ರಿ. ಮತ್ತ ಕಾಯಿ ಸೆಟ್ಟಿಂಗು ಚಲೋ ಆಗೈತ್ರಿ. ಒಂದೊಂದ್ ಕಾಯಿ ನೋಡ್ಬೋದು ನಾವು 6ರಿಂದ 7 ಕೆಜಿ ಕಾಯಿ ಸೆಟ್ಟಿಂಗ್ ಆಗೈತ್ರಿ. ಮತ್ತ ಫ್ರೂಟ್ ಸೆಟ್ಟಿಂಗ್ ಚಲೋ ಐತ್ರಿ. ಮತ್ತ ಮಾಡ್ಬೋದು ರೈತರು, ಚಲೋ ಐತ್ರಿ. ಮಳೆಗಾಲ ವೆರೈಟಿ ಮಾಡ್ಬೋದ್ರಿ, ಏನ್ ತೊಂದ್ರೆ ಇಲ್ರಿ, ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ್ ಅಂತ, ಜಗಜ್ಯೋತಿ ಬಸವೇಶ್ವರ ಹೈಟೆಕ್ ನರ್ಸರಿ, ಸಿಂಧಿಕುರಬಡಿ ಕ್ರಾಸ್ನಿಂದ ಮಾತಾಡೋದು. ನನ್ನ ಮೊಬೈಲ್ ನಂಬರ್ ಬಂದು 9980170033. ನಾವು ಇಲ್ಲಿ ಕಲ್ಲಂಗಡಿ ಪ್ಲಾಟ್ ನೋಡೋಕೆ ಬಂದಿದ್ದೀವಿ. ಹುಲಿಕಟ್ಟಿಗೆ ಒಂದು 20 ಎಕರೆ ಪ್ಲಾಟ್ ಇದೆ ಇಲ್ಲಿ. ನಾವು ಇಲ್ಲಿ ವೈರಸ್ ನೋಡೋದು ಅಂದರೆ ಅದು ಚೆನ್ನಾಗಿ ಬಂದಿದೆ ಸರ್. ಇಲ್ಲಿ ನೋಡಿ ಪ್ಲಾಟ್ ಅದು ಹೋದ್ಲ ಈ ಚಳಿಗಾಲ ವೆರೈಟಿ ಅಂತಲೇ ವಿಜಯ್ ಕೊಡ್ತಿದ್ದಾರೆ ಎಲ್ಲರೂ. ಈಗ ನಾವು ಆಲ್ರೆಡಿ ಕೊಟ್ಟಿದ್ದೀವಿ, ಮುಂದೆನೂ ಕೊಡ್ತಿದ್ದೀವಿ. ಎಲ್ಲ ಕಡೆ ರೈತರಿಂದನೂ ಎನ್ಕ್ವೈರಿ ಇದೆ. ಇದ್ರ ಕೀಪಿಂಗ್ ಕ್ವಾಲಿಟಿ ಆಯಿತು, ಒಳಗೆ ಕೆಂಪು ಹಣ್ಣು ಸ್ವೀಟ್ ಆಯಿತು, ಎಲ್ಲ ಚೆನ್ನಾಗಿ ಬಂದಿದೆ. ನಾವು ಆರ್ಡರ್ ಸೀಡ್ಸ್ ಆಲ್ಮೋಸ್ಟ್ ಎಲ್ಲ ವೆರೈಟಿನೂ ಮಾಡ್ತೀವಿ. ಡ್ರೀಮ್ ಎಲ್ಲೋ ಆಯಿತು, ಅಂತೆ ಶ್ರಾವಣಿ ಎಲ್ಲೋ, ವಿಜಯ್ ವಿರಾಟು, ಬ್ಲ್ಯಾಕ್ 99 ಚಿಲ್ಲಿ ಅಂತ ಕ್ಯಾಪ್ಸಿಕಮ್ ಬರುತ್ತೆ ಸರ್ ಆರ್ಡರ್ ಸೀಡ್ಸ್ದು, ಅದನ್ನ ಹಾಕಿದ್ದೀವಿ. ಆಲ್ಮೋಸ್ಟ್ ಎಲ್ಲ ವೆರೈಟಿ ಮಾಡಿಕೊಡ್ತೀವಿ. ಟೊಮೆಟೊ ಗುರು ಅಂತ ಬರ್ತದೆ, ಅದು ಅದನ್ನು ಮಾಡಿದ್ದೀವಿ. ಆರ್ಡರ್ ಸೀಡ್ಸ್ದು ಯಾವುದೇ ವೆರೈಟಿ ಬೇಕಾದರೂ ನಮ್ಗೆ ಕಾಲ್ ಮಾಡಿ, ನಾವು ಒಂದು ವಿಪರೀತ ರೇಟಲ್ಲಿ ನಿಮ್ಗೆ ಡೋರ್ ಡೆಲಿವರಿ ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ.